N C B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಕುಟುಂಬಗಳ ಪಾಲಿಗೆ ಅಕ್ಷರಶಃ ವರದಾನ ಆಗಿದೆ. ನಮ್ಮ ಸರ್ಕಾರ ಇರುವ ತನಕ ಈ ಯೋಜನೆಯನ್ನ ನಿಲ್ಲಿಸೋದಿಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಕುರಿತು ವಿಡಿಯೋ ಬಿಡುಗಡೆ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯ, ಗೃಹಲಕ್ಷ್ಮಿಯರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟದಿರಲಿ ಅನ್ನುವಂಥ ಸದುದ್ದೇಶದಿಂದ ನಾವು ಜಾರಿಗೊಳಿಸಿರುವಂತಹ ಗೃಹಲಕ್ಷ್ಮಿ ಯೋಜನೆ ಇಂದು ಬಹಳಷ್ಟು ಕುಟುಂಬಗಳ ಪಾಲಿಗೆ ವರದಾನವಾಗಿದೆ. ಗೃಹಲಕ್ಷ್ಮಿಯ ಹಣ ಮಕ್ಕಳ ವಿದ್ಯಾಭ್ಯಾಸ, ಮನೆಗೆ ದಿನಸಿ, ಹಬ್ಬಕ್ಕೆ ಬಟ್ಟೆ, ಆಸ್ಪತ್ರೆ ಖರ್ಚು ವೆಚ್ಚ ಭರಿಸೋದಕ್ಕೆ ಬಳಕೆಯಾದಂಥ ಬಹಳಷ್ಟು ಸುದ್ದಿಗಳನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ದೇವೆ. ಇವೆಲ್ಲದರ ಜೊತೆಗೆ ಯಶಸ್ಸಿಗೆ ಹಿಡಿದಂಥ ಕೈಗನ್ನಡಿ ಇದು ಅಂತಲೇ ಹೇಳ್ಬೋದು. ಆದರೆ ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕ ತಾಯಿ ಲಂಗೋಟಿ ಅನ್ನುವಂಥ ಹಿರಿಯ ಜೀವವೊಂದು ತನಗೆ ಬಂದ ಗೃಹಲಕ್ಷ್ಮಿಯ ಹಣದಲ್ಲಿ ಊರಿನ ಜನಕ್ಕೆಲ್ಲ ಹೋಳಿಗೆ ಊಟವನ್ನು ಹಾಕಿ ಮುತ್ತೈದೆಯರಿಗೆ ಮಡಿಲು ತುಂಬಿರುವಂತಹ ವಿಡಿಯೋವೊಂದನ್ನು ನೋಡಿದೆ. ಆ ತಾಯಿ ಸಿದ್ದರಾಮಯ್ಯಗೆ ಒಳಿತಾಗಲಿ ಅಂತ ಹೇಳಿ ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದನ್ನು ಕೇಳಿ ಮನಸ್ಸು ತುಂಬಿ ಬಂತು. ಇಂತಹ ಲಕ್ಷಾಂತರ ತಾಯಂದಿರ, ಅಕ್ಕ ತಂಗಿಯರ ಆಶೀರ್ವಾದ, ಹಾರೈಕೆ ನನ್ನ ಜೊತೆಗಿದೆ. ಈ ಪ್ರೀತಿ ಅಕ್ಕರೆಗಳೇ ನನಗೆ ಬಲ. ಗೃಹಲಕ್ಷ್ಮಿ ಯೋಜನೆ ನಿಲ್ಲಬಾರದು, ಇದು ಇನ್ನಷ್ಟು ಬಡವರ ಹೊಟ್ಟೆ ತುಂಬಿಸಲಿ ಅನ್ನುವಂಥದ್ದು ಅಕ್ಕ ತಾಯಿ ಲಂಗೋಟಿಯವರು ಮನವಿ ಮಾಡಿಕೊಂಡಿದ್ದಾರೆ.
ಹೋಳ್ಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾಂ.
ಎಲ್ಲಾರು ಹೆಣ್ಮಕ್ಳಾಗ ನಾ ಅವರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗೆ.
ಹಾಂ
ಹಾಂ ಹಾಂ. ಇಂಥ ಇದನ್ನ ಮುತ್ತೈದೆಯರ ಐದು ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಹಾಂ ಐದು ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಐದು ಮಂದಿ ಮುತ್ತೈದೆಯರನ್ನ ಪೂಜೆ.
ಹಾಂ. ಸಿದ್ದರಾಮಯ್ಯ ಈ ದೆ- ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿ ಅಂತೇಳಿ ಬಯಸಾತಿದಿ.
ಹಾಂ, ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲತ್ತ ಮಾಡೇನಿ.
ಹಾಂ ಹಾಂ ಹಾಂ
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾಂ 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 ಹಾಂ. ಆಯ್ತು. ಈಗ ಎಷ್ಟು ಕಂತು ಬಂದವ ನಿಂಗೆ?
ನಂಗೆ ಹತ್ತು ಕಂತು ಬಂದ.
ಹತ್ತು ಕಂತು ಬಂದವ. ಎಲ್ಲರೂ ಬಂಗಾರ ಟ್ರೇಜರಿ ಇದು ಮಾಡ್ರ, ನೀ ಹೋಳಿಗೆ ಮಾಡಿಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರು ಮಾಡೋದ್ರಿ?
ಎಲ್ಲರೂ ತನ್ನ ಸ್ವಾರ್ಥಕ್ಕೆ.
ಜಗ ಜಗಕ್ಕ ಜಗಕ್ಕ ಅನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾಂ
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾಂ ಹಾಂ. ಅದ ಅನ್ನ ಎಲ್ಲ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ.
ನಮಗೆ ಬ್ಯಾಡ್ರಿ ಅದು, ಅದು ಬ್ಯಾಡ ನಮಗೆ ಬ್ಯಾಡ್ರಿ ಅದು.
ಹಾಂ, ನಿನ್ನ ಹೆಸ್ರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾಂ ಹಾಂ ಹಾಂ. ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾಂ, ನೀನು ಇದಕ್ಕೆ ಕೊಟ್ಟಿದಿ ರೊಕ್ಕ.
ಕೊಟ್ಟದೇವ್ರಿ.
ಹಾಂ ಹಾಂ. ನಿನ್ನ ಹೆಸ್ರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೋಡಿ.
ಹಾಂ ಹಾಂ. ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತೀರಿ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡಬೇಡ್ರಿ.
ಹಾಂ ಹಾಂ ಹಾಂ
ಹಾಂ, ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾಂ ಹಾಂ.
ಹರಿದವ್ರ ಎಲ್ಲ ದುಡ್ದು ಹೊಟ್ಟೆ ತುಂಬ.
ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾಂ, ಅನುಕೂಲ ಆಗೈತಿ.
ಹಾಂ
ಹಿಂಗ ಬರ್ಲಿ.
ಹಾಂ. ಏ ಸುಡ್ಡಡ್ಡಿ ಅವ್ರು ಎಲ್ಲಾರು ಕೊಟ್ಟು.
ಏ ಬರ.
ನಿಮ್ಮ ಹೆಸ್ ಹೇಳ್ರಿ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದು ಮಾಡ್ಯಾನ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ್ರಿ.
ಹಾಂ ರೀ.
ನಾವು ಮುತ್ತದಾರಿ ಮಾಡೇವಿ, ಉರ್ಮಲ್ ಹಾಕೊಂಡು ಲಕ್ಷ್ಮೀ ಗುಡಿಯಾಗ್ರಿ.
ಹಾಂ, ನಿಮಗೆ ಎಷ್ಟು ಕಂತು ಬಂದಾವ್ರಿ?
ಹೋಳಿಗೆ ಊಟ ಹಾಕಿ.
ನಮಗೂ ಹತ್ತು
ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ?
ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ಮಾಡಾಕತ್ತೀವಿ.
ಹಾಂ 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 ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸುಟ್ಟಾಟೂರ್ ಸಿದ್ದರಾಮಯ್ಯ ನಮ್ಮ ನಮ್ಮ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು.
ಹಾಂ, ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ಮ ಸಿದ್ದರಾಮಯ್ಯ.
ನಿಮ್ಮ ಹೆಸ್ರೇನು ರೀ?
ಲಕ್ಕವ್ವ ಹಟ್ಟಿ ಮನಿ.
ಹಾಂ ಹಾಂ ಆಯ್ತು.
ಯಾರೋ ಒಬ್ಬ ಯುವತಿ ಅನ್ಯಕೋಮಿನ ಯುವಕನ ಜೊತೆಯಲ್ಲಿ ಕಾಣಿಸ್ಕೊಂಡ್ರೆ ಅಥವಾ ಯುವಕ ಅನ್ಯಕೋಮಿನ ಯುವತಿಯ ಜೊತೆಯಲ್ಲಿ ಕಾಣಿಸ್ಕೊಂಡ್ರೆ ಅಲ್ಲಿ ದೊಡ್ಡ ಜಗಳವೇ ಆಗೋಗುತ್ತೆ. ಇಂತಹ ಸಾಕಷ್ಟು ಘಟನೆಗಳು ಆಗಾಗ ನಡೀತಾನೆ ಇರುತ್ತೆ. ಇದೀಗ ಇಲ್ಲೊಂದು ಅದೇ ರೀತಿಯ ಘಟನೆ ನಡೆದಿದ್ದು, ಪಾರ್ಕ್ನಲ್ಲಿ ಮುಸ್ಲಿಂ ಯುವತಿಯೊಂದಿಗೆ ಕಾಣಿಸ್ಕೊಂಡಂತಹ ಕಾರಣಕ್ಕೆ ಮುಸ್ಲಿಂ ಮೂಲಭೂತವಾದಿಗಳು ಹಿಂದೂ ಯುವಕನ ಕಪಾಳಕ್ಕೆ ಬಾರಿಸಿ ಹಲ್ಲೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಈ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಈ ಘಟನೆ ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆಯಲ್ಲಿ ನಡೆದಿದ್ದು, ಇಲ್ಲಿನ ಪಾರ್ಕ್ ಒಂದರಲ್ಲಿ ಮುಸ್ಲಿಂ ಯುವತಿ ಹಾಗೂ ಹಿಂದೂ ಯುವಕ ಜೊತೆಯಾಗಿ ಕೂತ್ಕೊಂಡು ಮಾತನಾಡ್ತಾ ಇರೋದನ್ನ ಕಂಡು ಅಲ್ಲಿಗೆ ಬಂದಿರುವಂತಹ ಒಂದಷ್ಟು ಇಸ್ಲಾಂ ಮೂಲಭೂತವಾದಿಗಳು ಯುವಕನ ಮೇಲೆ ಹಲ್ಲೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಆ ಯುವತಿ ಆತನನ್ನ ಸಹೋದರ ಅಂತ ಹೇಳಿದ್ರು ಕೂಡ ಅವರುಗಳು ಇಬ್ಬರ ಮೇಲೂ ಕೂಡ ದಬ್ಬಾಳಿಕೆ ನಡೆಸಿದ್ದಾರೆ. ಈ ಕುರಿತ ಪೋಸ್ಟ್ ಒಂದನ್ನ ದ ಟ್ರೀನಿ ಹೆಸರಿನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದ್ದು, ಗಾರ್ಡನ್ನಲ್ಲಿ ಒಟ್ಟಿಗೆ ಕುಳಿತಿದ್ದ ಹಿಂದೂ ಹುಡುಗ ಮತ್ತು ಮುಸ್ಲಿಂ ಹುಡುಗಿಗೆ ಥಳಿಸಿದಂಥ ಮುಸ್ಲಿಂ ಗುಂಡಾಗಳು ಅಂತ ಹೇಳಿ ಶೀರ್ಷಿಕೆಯನ್ನ ಬರೆಯಲಾಗಿದೆ. ಈ ಒಂದು ವೈರಲ್ ವಿಡಿಯೋದಲ್ಲಿ ಅನ್ಯಕೋಮಿನ ಯುವತಿಯ ಜೊತೆಯಲ್ಲಿ ಕಾಣಿಸಿಕೊಂಡಿದ್ದಕ್ಕೆ ಮುಸ್ಲಿಂ ಸಂಘಟನೆಯವರು ಹಿಂದೂ ಯುವಕನ ಮೇಲೆ ಹಲ್ಲೆ ನಡೆಸೋದಕ್ಕೆ ಮುಂದಾಗಿರುವಂತಹ ದೃಶ್ಯವನ್ನ ಕಾಣಬಹುದು. ಪಾರ್ಕಿಗೆ ಬಂದ ಇಸ್ಲಾಮಿಸ್ಟ್ಗಳು ಇಬ್ಬರಿಗೂ ಕೂಡ ಕಪಾಳ ಮೋಕ್ಷವನ್ನ ಮಾಡಿ ಹಿಂದೂ ಯುವಕನ ಬಳಿಯಲ್ಲಿ ಆಧಾರ್ ಕಾರ್ಡ್ ತೋರಿಸುವಂತೆ ಕೇಳಿದ್ದಾರೆ. ಮುಸ್ಲಿಂ ಯುವತಿ ತನ್ನ ಸಹೋದರ ಇದ್ದಂತೆ ಅಂತ ಹೇಳಿ ಹೇಳಿದ್ರು ಕೂಡ ಹಿಂದೂ ಯುವಕನ ಮೇಲೆ ಹಲ್ಲೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಬರೇಲಿ ಪೊಲೀಸರು ಸಂಬಂಧಿತ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗೆ ಈ ಬಗ್ಗೆ ತನಿಖೆ ನಡೆಸೋದಕ್ಕೆ ಮತ್ತು ಅಗತ್ಯ ಕ್ರಮವನ್ನು ಕೈಗೊಳ್ಳೋದಕ್ಕೆ ಸೂಚನೆ ಕೊಡಲಾಗಿದೆ ಅಂತ ತಿಳಿಸಿದರು.
तुम्हारा क्या नाम है? क्या कर रही हो यहाँ पर?
अरे दीदी है मेरी भैया, आप देख लो, आपको नंबर दिखा रहा हूँ।
दीदी यहाँ बैठेगा आगे तू? दीदी यहाँ बैठेगा तू आगे?
अरे मेरे दोस्त हैं यहाँ इन्वर्ट।
मुंह बंद कर।
भाई हाथ, भाई एक सेकंड,
एक मिनट एक मिनट एक मिनट,
हाथ हाथ पकड़, हाथ पकड़ ली इसका,
ओ अरे भैया,
तगिन भाई
तेरा मुंह तोड़ दूंगा मैं।
क्या बदतमीजी है ये?
मुंह बंद कर।
एक मिनट एक मिनट एक मिनट, मारो पीटी मत करो, एक मिनट।
नाम पूछो पहले, नाम नाम पूछो पहले, नाम
बदनाम करके रख दिया साले जानवरों ने,
भैया मैं आपसे बात करा सकता हूँ अपने बड़े भैया से।
नहीं नहीं तुम मत कराओ, तुम करा बेटा,
बात पहले नाम बताओ, नाम
किससे बात करो?
अपने घर की इज्जत नीलाम कर दी है, बर्बाद
आधार दोनों के निकालो,
अपने पापा से बात कराओ।
कर दी है। मुंह बंद कर, मुंह बंद कर।
भैया भाई है मेरा।
ठीक नाम बता दो,
भाई यहाँ बैठेगी तू आगे,
अरे भाई है।
हाँ
यहाँ बैठेगी तू आगे,
नाम बता दे, नाम नाम बता दे, नाम खाली।
कोई बात नहीं, नाम बता अपना, नाम बता दे अपना।
भैया पहली चीज आप हाथ जो सुनो मेरी बात सुनो, ऐसा एक
मुंह बंद कर, तेरे दांत तोड़ दूंगा मैं। मुंह बंद कर ले,
अरे कुछ नहीं बोलो, पहले
सेकंड, हाथ किस बात से उठाया
मुंह बंद
नाम पूछ लो।
आपने
कर ले,
एक मिनट एक
वीडियो में? आप हाथ क्यों उठा
बैठ जाओ बैठ जाओ बैठ जाओ
मुंह बंद कर ले, तेरे
रहे हो?
एक
हाथ दांत तोड़ दूंगा तेरे
मैं आपसे
मिनट एक मिनट,
मैं।
बात करा रहा हूँ, बात करा रहा
बैठ इतनी
ना, बैठ जाइए,
हूँ,
कहानी, बैठ इधर।
नाम बता दो खाली, नाम छोड़ देंगे
आधार कार्ड दिखा अपना,
देखो वीडियो बन गई है, सुनो एक मिनट, सुनो मेरी बात सुनो।
दोनों
आधार कार्ड लो उसका।
रुको वन सेकंड, अभी मैं आपको बता रहा हूँ मेरे भैया पुलिस में बात कराता हूँ।
लोग आधार दिखा दो।
आप आपने क्यों बोला यार हाथ उठा रहे हो?
अरे कर लेंगे हम,
अरे
रुक
कर लेंगे हम यार,
रुक जाओ एक मिनट, रुक जाओ मेरा,
जाओ एक सेकंड, मैं गलत नहीं हूँ, मैं आपको बात
पहले
एक मिनट
करा रहा हूँ भैया।
आधार और वो दिखा दो, छोड़ देंगे।
रुक जाओ बेटा, रुक जाओ एक मिनट।
भैया आप मेरे ऊपर हाथ उठा रहे हो, ये गलत है नहीं? आप बताओ।
नहीं वो उनको
नहीं हाथ नहीं उठाना, वो गलत
One
समझा दिया ना, एक मिनट बैठो।
है। आप आधार आधार दिखा दो तुम अपना और इनका बस।
second one second one second. नमस्ते भैया, हेलो भैया नमस्ते।
नहीं वो नाम बता रहा है हिमांशु अपना।
भैया मैं यहाँ पार्क में बैठा हूँ, ये लोग आ गए थे, मेरे पर हाथ उठा दिया। कह रहे थे तुम ये लड़की के साथ में कौन बैठे हो, वो मतलब वो जानते नहीं है,
अब तुम अभी बात कर लेंगे, बात भी कर बात भी कर लेंगे यार, बात भी कर लेंगे,
हिफ्जा के साथ में आया हुआ था ना मैं यहाँ पर, तो ये ने मेरे पर हाथ उठाया।
ठीक है, बात भी कर लेंगे।
आप यहाँ आ जाओ गांधी उद्यान में।
कोई हाथ नहीं उठा रहा यार, तुम्हें हाथ नहीं उठाएगा
हेलो, आप गांधी उद्यान में आ जाओ भैया। ठीक है, आओ, आ रहे हैं मेरे भैया। आपने हाथ उठाया ना कहने इन्होंने, मैं भी वीडियो बनाता हूँ, रुको, ये समझ रहे हो भाई?
अब ना। अरे हाथ कौन उठाता है यार किसी के ऊपर खाली बेवकूफ।
वीडियो क्या बना रहा है इधर?
ए राइट है मेरा, देख वीडियो मैं वीडियो बता रहा हूँ, राइट भैया।
क्या राइड है?
ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸಿನಿಮಾ ಹಾಗೂ ಧಾರಾವಾಹಿಯ ನಟಿ ಪದ್ಮಜಾ ರಾವ್ ಅವರಿಗೆ ಇಲ್ಲಿನ ಎಂಟನೇ ಜೆಎಂಎಫ್ಸಿ ನ್ಯಾಯಾಲಯವು ಮೂರು ತಿಂಗಳು ಸಾದಾ ಕಾರಾಗೃಹ ಶಿಕ್ಷೆ ಹಾಗೂ ನಲವತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ದಂಡವನ್ನು ವಿಧಿಸಿದೆ. ನಟಿ ಪದ್ಮಜಾರಾವ್ ಅವರು ನಲವತ್ತು ಲಕ್ಷಕ್ಕೆ ಕೈಸಾಲವನ್ನು ಪಡೆದುಕೊಂಡಿದ್ದರು. ಇದಕ್ಕೆ ಭದ್ರತೆಗಾಗಿ ಎರಡು ಸಾವಿರದ ಇಪ್ಪತ್ತರ ಜೂನ್ ಹದಿನೇಳರಂದು ಐಸಿಐಸಿಐ ಬ್ಯಾಂಕಿನ ಬೆಂಗಳೂರಿನ ಬನಶಂಕರಿ ಶಾಖೆಯಲ್ಲಿರುವಂತಹ ತಮ್ಮ ಖಾತೆಗೆ ಸಂಬಂಧಿಸಿದ ಚೆಕ್ ಅನ್ನು ಕೊಟ್ಟಿದ್ದರು. ಈ ಚೆಕ್ ಅನ್ನ ಈ ಚೆಕ್ ಅನ್ನ ನಗದೀಕರಿಸೋದಕ್ಕೆ ಹಾಕಿದಾಗ ಪದ್ಮಜಾರಾವ್ ಅವರ ಖಾತೆಯಲ್ಲಿ ಅಷ್ಟೊಂದು ಮೊತ್ತ ಇರಲಿಲ್ಲ. ಹದಿನೈದು ದಿನದ ಒಳಗೆ ಸಾಲದ ಹಣ ಪಾವತಿಸುವಂತೆ ಎರಡು ಸಾವಿರದ ಇಪ್ಪತ್ತರ ಜೂನ್ ಮೂವತ್ತರಂದು ಪದ್ಮಜಾರಾವ್ ಅವರಿಗೆ ನೋಟಿಸ್ ನೀಡಿದರೂ ಕೂಡ ಅವರು ಹಣವನ್ನು ಪಾವತಿ ಮಾಡಿರಲಿಲ್ಲ. ಈ ಬಗ್ಗೆ ವೀರು ಟಾಕೀಸ್ ಸಂಸ್ಥೆಯ ಮಾಲೀಕ ಮಂಗಳೂರು ಮೇರಿ ಹಿಲ್ ನಿವಾಸಿ ವೀರೇಂದ್ರ ಶೆಟ್ಟಿ ನ್ಯಾಯಾಲಯದ ಮೊರೆ ಹೋಗಿದ್ರು. ಸಮನ್ಸ್ ಜಾರಿಯಾದ ಬಳಿಕ ವಿಚಾರಣೆಗೆ ನ್ಯಾಯಾಲಯಕ್ಕೆ ಹಾಜರಾಗಿದ್ದಂತಹ ಪದ್ಮಜಾರಾವ್ ಅವರು, ನಾನು ದೂರುದಾರರಿಂದ ಯಾವುದೇ ಸಾಲವನ್ನು ಪಡೆದಿಲ್ಲ ಹಾಗೂ ಅವರಿಗೆ ಯಾವುದೇ ಚೆಕ್ಕನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದರು. ಐವತ್ತೆರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಹಣವಂಚನೆ ಮಾಡಿದ ಬಗ್ಗೆ ವೀರೇಂದ್ರ ಶೆಟ್ಟಿ ವಿರುದ್ಧ ಬೆಂಗಳೂರಿನ ಜೆಪಿ ನಗರ ಪೊಲೀಸ್ ಠಾಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತು ಮಾರ್ಚ್ ಇಪ್ಪತ್ತ್ಮೂರರಂದು ದೂರು ದಾಖಲಿಸಿದ್ದಕ್ಕೆ ಪ್ರತಿಯಾಗಿ ತಮ್ಮ ಕಕ್ಷಿದಾರರ ವಿರುದ್ಧ ಈ ಆರೋಪವನ್ನು ಮಾಡಲಾಗಿದೆ. ಅವರ ಮನೆಯಿಂದ ಚೆಕ್ ಕಳವು ಮಾಡಿ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅಂತ ಹೇಳಿ ಪದ್ಮಜಾರಾವ್ ಅವರ ಪರ ವಕೀಲರು ವಾದನೆ ಮಾಡಿದರು. ಆದರೆ ಇದಕ್ಕೆ ಪೂರಕ ಪುರಾವೆಗಳನ್ನು ಒದಗಿಸುವಲ್ಲಿ ಅವರು ವಿಫಲರಾಗಿದ್ದರು. ಎಂಟನೇ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಫವಾಜ್ ಪಿ ಎ ಅವರು ಪದ್ಮಜಾರಾವ್ ಅವರು ನಲವತ್ತು ಪಾಯಿಂಟ್ ಎರಡು ಸೊನ್ನೆ ಲಕ್ಷಗಳಷ್ಟು ದಂಡವನ್ನು ಪಾವತಿಸಬೇಕು, ಅದರಲ್ಲಿ ನಲವತ್ತು ಪಾಯಿಂಟ್ ಒಂದು ಏಳು ಲಕ್ಷವನ್ನು ದೂರುದಾರರಿಗೆ ಕೊಡಬೇಕು ಹಾಗೂ ಮೂರು ಸಾವಿರವನ್ನು ಸರ್ಕಾರಕ್ಕೆ ಪಾವತಿಸಬೇಕು ಅಂತ ಹೇಳಿ ತೀರ್ಪು ಕೊಟ್ಟಿದ್ದಾರೆ. ಇವಿಷ್ಟೇ ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.